ಧರ್ಮ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಈಕಿ ತವ್ರ ಮನ್ಯಾಗ್ರೆ ಒಂದು ತುತ್ತು ದಾನ ಮಾಡಿದ ನೀರು ಹಾಕ್ತಿದ್ದಿದ್ದಿಲ್ಲ.
ಹಾ, ಬಾಯಾಗ ಹಾಕಿದ್ರು ನೀರ.
ಅದ ಗುಣ ಬಿದ್ದಿತ್ತು, ಅದ ಭಾವನ ಇತ್ತು.
ಹೌದು ಹೌದ್ರಲ್ಲ.
ಗಂಡ ಮನೆಗೆ ಬಂದಳ ಯಾವ ನೀಲಾವತಿ, ಮತ್ತ ತನ್ನ ತವ್ರ ಮನೆಯಾಗ ಹೆಂಗಿತ್ತಲ್ಲ ಪದ್ಧತಿ, ದಿನನಿತ್ಯ ದಾನ ಮಾಡೇ ಒಂದು ತುತ್ತು ಅನ್ನ ತಿನ್ನೋದು.
ಹೌದು ಹೌದು ಹೌದ್ರವ.
ಹಿಂಗ ಧರ್ಮ ಇತ್ತಕ್ಕಿದ.
ಇತ್ರಲ್ಲ ನೀಲಾವತಿದು.
ಗಂಡ ಮನೆಗೆ ಬಂದಳು, ಒಬ್ಬ ಜಂಗಮ ಬಂದ ಅಂಗಳಾಗ ನಿಂದಿರ್ತಾನೆ, ಭಿಕ್ಷಾಂದೇಹಿ ಅಂತೇಳಿ.
ಹಾ ಹೌದ್ರವ.
ಭಿಕ್ಷಾಂದೇಹಿ ಅಂತೇಳಿ ನಿಂತಾಗ ಬುಟ್ಟಿಯಾಗಿನ ಹಿಟ್ಟು ತಗೊಂಡ ನೀಡ್ಲಾಕ ಬಂದಳ ನೀಲಾವತಿ.
ಹೌದ್ರಿ.
ನೀಲಾವತಿ ಹಿಟ್ಟು ನೀಡೋದು ಅವ್ರ ಅತ್ತಿ ನೋಡಿಳ.
ಹಾ, ನೋಡಿದಾಗ ಏನಾಯ್ತವ ಮುಂದೆ?
ಅವ್ರ ಅತ್ತಿ ಅಂದಳು, ಅಲ್ಲ ನಾವು ಮನ್ಯಾಗ ಅದನಿ ಹಿಟ್ಟು ಹಿಟ್ಟು ನೀಡ್ಲತ್ತೀವಿ, ನಾವು ಹಿಟ್ಟು ನೀಡವ್ರ ಅಲ್ಲ, ನಾವು ಯಾರಿಗೆ ಅದನ್ನು ಕೊಡವ್ರ ಅಲ್ಲ, ನಾವು ಹೊರಗಿಂದ ಬರ್ಲಿ ಅನ್ನವ್ರ.
ಹಾ ಹೌದಲ್ಲ. ಹೌದು, ಕೊಡವ್ರ ಅಲ್ಲ. ಹಾ, ಹೊಟ್ಟಿ ನಮ್ದು ತುಂಬಲಿ.
ಮತ್ತ ನಮ್ಮ ಮನ್ಯಾಗಿಂದ ಹಿಂಗ ನೀ ಎಲ್ಲ ಅಳಗಾಲ ಮಾಡ್ಲತ್ತಿ ಅಂದ್ರೆ ನಾವು ಹೆಂಗ ಉದ್ಧಾರ ಆಗ್ತೀವಿ ಅಂತ ಹೇಳಿ ನೀಲಾವತಿನ ಹೊಡಿ ಬಡಿ ಮಾಡ್ಲಕತ್ತಳ ಅವ್ರ ಅತ್ತಿ.
ಹೌದು ಹೌದು ಹೌದ್ರಿ. ಮುಂದೆ ಏನಾಯ್ತ್ರಿ ಅವ?
ಏನ್ ಮಾಡ್ತಾಳು ಆಕಿ ಮಗ್ಗ ಹೇಳ್ತಾಳೆ, ಏ ತಮ್ಮ ನೋಡು, ನಿನ್ನ ಹೆಂಡತಿ ಸತ್ಯನ ದುಡಿದ ತನ್ನ ಮನ್ಯಾಗಿಡ್ತಿ ಕಿದ್ದದೆಲ್ಲ ದಾನ ಮಾಡ್ಲಕತ್ಯಾಳ.
ಏನ್ ಮಾಡ್ತಾಳ? ಹಾ, ಓ ನೀಲಾವತಿ.
ಯಾವ್ದೋ ಒಂದು ಮುದುಕ ಬರ್ತತಿ, ಕ್ಯಾಮಿ ಅರಿವಿ ಹಾಕೊಂಡ ಆ ಭಿಕ್ಷಾಂದಿ ಐತೈತಿ ನೀಡ್ತಾಳ.
ಹೌದು.
ಮತ್ ಹಿಂಗ ಎಲ್ಲ ಮನ್ಯಾಗ ಹೊರಗೆ ಕೊಟ್ರೆ ನಾವ್ ಹೆಂಗ ಉದ್ಧಾರ ಆಗ್ಬೇಕು ಓಯಪ್ಪ.
ಹಾ, ಮಗನಿಗೆ ಹೇಳ್ತಾಳ.
ಮಗನಿಗೆ ಹೇಳ್ತಾಳೆ. ಹೇಳಿದ ತಕ್ಷಣ ಕೈಕಾಲ ಕಟ್ಟಿ ಹೋಗದ ನೀಲಾವತಿನ ದನಗಳು ದನ ಕಟ್ಟು ದಡ್ಡ್ಯಾಗ ಮೈ ಮ್ಯಾಗಿನ ಸೀರೆ ಕಳಸ್ಕೊಂಡ ಕಂಬಳಿ ಕೋರಿ ಉಡಿಸಿದಳು.
ಅವ ಏನ್ ಮಾಡ್ತಾನೋ? ಹೌದು ಹೌದಿವ. ಹೌದು.
ದನಗಳು ದಡ್ಡ್ಯಾಗ ಹೋಗದ ತಕ್ಷಣ
ಹಾ,
ಅಲ್ಲಿ ಒಂದು ಅಗದಾತ್ರಿ.
ಏನಾಯ್ತವ?
ಯಾವ ನೀಲಾವತಿ ಧರಣಿ ಗದ್ದರಿಸುವಂಗ ಚಲೋ ಮಾಡ್ತಾಳ.
ಹೌದವ್ವ.
ಮುಂದ ಒಂದು ದಗದಾತಿ ಇವ ಜಂಗಮ ವಿಚಾರ ಮಾಡಿದ,
ಹೌದು, ಏನಂತ ಮಾಡಿದ ವಿಚಾರ?
ಬರೇ ನನಗೊಂದು ಮುಟ್ಟಿಗೆ ಹಿಟ್ಟು ನೀಡಿದಕ್ಕಾಗಿ ಇವ್ರಾತಿಕಿನ ಬಡದಾಳು, ದನಗಳ ದಡ್ಡ್ಯಾಗ ಹೋಗದಾಳ.
ಹೌದು. ಸಿದ್ದಪ್ಪ ಸಂಕಪ್ಪ ಬಡದಾಳ
ಅದೇ ರೀತಿಯಾಗಿ ಸಿದ್ದಪ್ಪ ಕಾರು ಸಂಕಪ್ಪ ಬಡದಾಳ ಸಾಕಿನ ಸೋಣೂರ ಸೋಣೂರ ಗ್ರಾಮದವರು ನಮ್ಮ ಮೇಳಕ್ಕಾದ್ರೂ ಒಂದು ನೂರ ಮತ್ತು ನಮ್ಮ ಅಪೋಸಿಟ್ ಮೇಳದವ್ರಿಗೆ ಆದ್ರೂ ಒಂದೊಂದು ನೂರು ರೂಪಾಯಿ ಕೊಟ್ಟಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಗಿದ್ದೀನಿ.
ಹೊಲ್ಗು ತಂಗಿ. ಮತ್ತೇನಾಯ್ತ್ರಿ ನೀಲಾವತಿದು ಮುಂದ?
ಅದಕ್ಕೆ
ಹಾ,
ಇವ ಪರಮಾತ್ಮ ವಿಚಾರ ಮಾಡ್ತಾನೆ,
ಏನಂತ ಮಾಡ್ತಾನೆ ಇವ?
ಬರೇ ಒಬ್ಬ ಸಾಧು ಹೋಗಿದ್ದಕ್ಕಾಗಿ ದಾನ ಮಾಡಿದಕ್ಕಾಗಿ ಕೈಕಾಲು ಕಟ್ಟಿ ಒಗದಾರಕಿನ ದನಗಳ ದಡ್ಡ್ಯಾಗ.
ಆ ನೀಲಾವತಿನ ಮಗನಾರಲ್ಲ. ಹೌದಿವ.
ಇಟ್ಟು ಎಲ್ಲ ಹೊಡಿ ಬಡಿ ಆದ್ರೂ ಏನು ದಾನ ಮಾಡ್ತಾಳೋ ಏನು ಇಲ್ಲೋ.
ಹಾ, ಪರೀಕ್ಷೆ ಮಾಡೋ ಕಾಲ ಬತ್ರಲ್ಲ.
ಬಂಗಾರ
ಹಾ, ಅದೇ ರೀತಿ ನೋಡ್ರಿ ಮೊದಲು ಆ ದೊಡ್ಡಾಟ್ರ ಒಳಗೆ ಏನ್ ಮಾಡ್ತಾರೋ, ಯಾವ ಭೀಮಗ ಕೀಚಕ ಯುದ್ಧ ನಡೆದಿತ್ತು.
ಹಾ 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 ಗದ ಹಿಡ್ಕೊಂಡು ನಿಂತಿದ್ದ.
ಹಾ, ಭೀಮ ತನ್ನ ಹೆಗಲ ಮೇಲೆ ಗದ ಹಿಡ್ಕೊಂಡು ನಿಂತಿದ್ದ.
ಹಾ
ಅವಾಗ ಯಾರೋ ಒಬ್ರು ಹಿಂಗೇನು ಬಂದ್ರಲ್ಲ, ಈಗ ನೂರು ರೂಪಾಯಿ ಯಾರು ಐವತ್ತು ರೂಪಾಯಿ ಕೊಡ್ತಾರಲ್ಲ, ಹಾ ಸನ್ವೇಚ ಬಂದಿದ್ದು ಭೀಮಗೆ. ಭೀಮಗ ಬಂದಾಗ ಒಂದು ಐವತ್ತು ರೂಪಾಯಿ ತಗೊಂಡು ಬಂದು ಆ ಭೀಮನ ಗದ ಏನ್ ಹೆಗಲ ಮೇಲೆ ಇತ್ತು ನೋಡ್ರಿ, ಈ ರೊಕ್ಕ ತಗೊಂಡು ಚಿರುಣಿ ಅನ್ನುತ್ತಾನ ಸಭಾ ಹೋಗ್ಬಿಟ್ಟಿತ್ತು, ಕೈಯಂದು ರೆಚ್ಚ ಹೋಗ್ಬಿಟ್ಟಿತ್ತು.
ಸಭಾ ಬಾಯಿಗೆ ನುಡಿನೂ ಹೋತು.
ಹಂಗ ಯಾರು ಏನಂದ್ರ ಈ ಹಾಡ ಮುಗಿದ ನಂತರ ನೀವು ಎಷ್ಟು ಬಕ್ಷೀಸ್ ಕೊಡ್ತೀರಿ ಕೊಡ್ರಿ.
ಹೌದು
ಮತ್ತೆ ಈ ನಾವು ಹಾಡುವತ್ತೆ ನೀವು ಕೊಟ್ರಪ್ಪ ಅಂದ್ರೆ ರ್ಯಾಕ್ಸ್ ಎಲ್ಲ ಕಳಿತೈತಿ.
ಹೌದು ಹೌದು
ಮತ್ತೆ ಇವು ಹಾಡ ಮುಗಿದ ನಂತರ ನೀವು ಕಿಶಾಗ ಹಾಕೊಂಡು ಮನೆಗೆ ಹೋಗಿರಿ. ಮತ್ತೆ ಹಂಗೇನು ಮಾಡ್ಲಾಕ್ ಹೋಗ್ಬೇಡಿ.
ಕೊಡ್ತಾರ.
ದಯವಿಟ್ಟು ಶಾಂತದಿಂದ ಕೂತು ಕೇಳ್ಬೇಕಂತ ತಿಳ್ಕೊಂಡು ಕಳಕಳದಿಂದ ಮುಂದೆ ಪದ ಚಾಲು ಮಾಡ್ತೀವಿ.
ಅದಕ್ಕ ನೀಲಾವತಿ ಹೇಳ್ತಾಳ, ಯಾವ ನೀಲಾವತಿ ಹೊಡಿ ಬಡಿ ಮಾಡಿದ್ರು ಏನ ದಾನ ಧರ್ಮ ಮಾಡ್ತಾಳೋ ಏನ ಇಲ್ಲೋ ಅಂತ ಹೇಳಿ ಮುಂದೊಂದ್ ದಿವ್ಸ ಏನಾತ್ರಿ ದಗದ ಭಿಕ್ಷಾ ನೀಡಂತ ಶಿವ ಭಿಕಾರಿಯಾಗಿ ಬರ್ತಾನ ಸಾಕ್ಷಾತ್ ಪರಮಾತ್ಮ.
ಏನಂತ್ರಿ? ಹೌದು ಹೌದು ಹೌದು. ಏನಾಗ್ತದ ಅವಾಗ? ಹೌದು, ಏನಂತ?
ಬರ್ಬೇಕಾದ್ರ ಹಂಗ ಬರ್ಲಿಲ್ಲ ಅವ.
ಯಾವ ಪ್ರಕಾರ ಬರ್ತಂತೆ ಬಾ?
ಕಣ್ಣಾಗ ಹುಣ್ಣು ಹುಟ್ಟಿದ್ದು ಕಿವಾ ರಕ್ತ ಸೋರ್ತಿತ್ತ.
ಹೌದು, ಏನಂತ?
ಏನ ಕಿವಾ ರಕ್ತ ಸೋರ್ತಿತ್ತ. ಅದಕ್ಕೆ ಮುಂದೆ ಏನಾತ್ರಿಪ್ಪ?
ಏನಾಗ್ತದ? ಆ
ಹಾ ನಡೀಲಿ. ಹೌದು,
ಹೌದು ಹೌದ
ಬ್ರಹ್ಮ ಪದವಿಯ ನಾನವಲ್ಲ,
ಹೌದಪ್ಪ,
ವಿಷ್ಣು ಪದ ನಾನವಲ್ಲ, ರುದ್ರ ಪದವಿಯ ನಾನವಲ್ಲ, ಮತ್ತಾವ ಪದವಿಯ ನಾನವಲ್ಲ.
ಹೌದು ಹೌದು ಹೌದಪ್ಪ.
ಶಿವಶರಣರ ಬಾಗಿಲ ಕಾಯುವಂತ,
ಅವಾಗ ಏನಾಯ್ತು?
ಶಿವಶರಣರ ಬಾಗಿಲ ಕಾಯುವಂತ
ಏನ್ ಮಾಡ್ತಾನ?
ಸುನಕನಾಗಿ ನಿಲ್ಲಿಸಯ್ಯ ಕೂಡಲ ಸಂಗಮದೇ ದೇವ.
ಹೌದು ಹೌದಪ್ಪ,
ಭಕ್ತಿನ ಹಂಗೈತಿ ಅದು.
ಹೌದವ.
ಭಕ್ತಿ ಐತಪ್ಪ ಅಂದ್ರೆ ಹೆಂಗ?
ಹಾ
ಭಕ್ತಿ ಒಳಗ ಭಕ್ತಿ ನವವಿಧ ಭಕ್ತಿ ಅದಾವ.
ಅದಾವಲ್ಲ ಇವ
ಕಾಮಿಕ ಭಕ್ತಿದಿಂದ ದುಡ್ಕೊಂಡ್ರೆ ಏನೂ ಸಿಗಂಗಿಲ್ಲ, ನಿಷ್ಕಾಮ್ಯ ಭಕ್ತಿ ಬೇಕಂತ ಹೇಳ್ತಾರೋ.
ಫೈದೆ ಇಲ್ಲವ. ಹೌದು ಹೌದು,
ಅದಕ್ಕೆ ನೀಲಾವತಿದ ಏನಾಯ್ತು ನೋಡ್ರಿ ಮುಂದೆ ಸುದ್ದಿ.
ನಡಿಲಿಯವ.
ಭಿಕ್ಷಾ ನೀಡಂತ ಶಿವ ಭಿಕಾರಿಯಾಗಿ ಬಂದಾನು,
ನಾನು
ಏ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ಪೂರ, ಕಣ್ಣ ತುಂಬ ಸೋರತೈತ್ರಿ ಕಿವ ನೆತ್ತರ.
ನೆತರ
ನೋಡಿ ಹೇಸಿಕೊಂಡ್ರ ಸಣ್ಣ ದೊಡ್ಡವರ, ಏ ಚದುರಿ ನೀಲಾವತಿ ಎದರಿಗೆ ಬಂದಾಳು.
ದೊಡ್ಡವರ ಏನಾಯ್ತು ಮುಂದೆ?
ಏ ಯಾಕ ಬಂದ್ರಿ ಜಗದ ಜಂಗಮ, ಕೋರಿ ಹಸ್ತ ಉಗ್ರ ಗಣ್ಣ ತೆರೆದವರ, ಕೋರಿ ಹಸ್ತ ಉಗ್ರ ಗಣ್ಣ ತೆರೆದವರ.
ಶರಣ ಹೇಳತಾನು ಶರಣಿ ನೀಲಾವತಿಗೆ,
ಆಗ ಏನಂತ ಹೇಳ್ತಾನೆವ?
ಈಗ ಭಕ್ತಿ ಇಲ್ಲವ ನೀ ನಂಗ ಯಾರ, ನನ್ನ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ನೀವ್ಯಾರ, ಕಣ್ಣ ತುಂಬ ಸೋರ ತೌರಿ ಕಿವನೆತ್ತರ.
ಕಿವನೆತರ
ಏ ಪತಿವ್ರತ್ಯಾರ ತಮ್ಮ ನಾಲ್ಗಿಲೆ ನೆಕ್ಕಿದಾರ,
ಏನೈತವ?
ಏ ನನ್ನ ಕಣ್ಣಾಗ ತಾವ ಹಗುರ ನಿತ್ಯ ನಿಸ್ತೂರ. ಏ ನನ್ನ ಕಣ್ಣಾಗ ತಾವ ಹಗುರ ನಿತ್ಯ ನಿಸ್ತೂರ. ಬರ್ರಿ ಸ್ವಾಮಿ ನಿಮ್ಮ ಬ್ಯಾನಿ ಬೈಲಾಗಲಿ ಅಂತ.
ಏನು ಮಾಡ್ತಾ ತಾಯಿ?
ಏ ನಾಲ್ಗೆ ಹಚ್ಚಿಸಿ ಪತಾಳ ಸುಂದರ, ಎಲ್ಲ ನುಂಗ ತಾರಿ ಅವನ ಕಿವನೆತ್ತರ. ಜರ ಹೇಸಲಿಲ್ಲ ಮನಸ್ಸಂತ ಧೀರ, ಏ ಕನ್ನಡಿ ಹಂಗ ಅವನ ಕಣ್ಣ ಟಳಕ ಆದೋ.
ಹೌದು, ಏನೈತೆ ಮುಂದ?
ಏ ಮೂಡಿದಂಗ ಹುಣವಿಯ ಚಂದ್ರ ಆತೋ ಚಮತ್ಕಾರ. ಏ ಮೂಡಿದಂಗ ಹುಣವಿಯ ಚಂದ್ರ ಆತೋ ಚಮತ್ಕಾರ.
ಚಮತ್ಕಾರ
ಆರೋಗ್ಯ ಜಂಗಮನ ಕಣ್ಣನ ಕಗನೀಲ, ಅಕ್ಕಿ ಹಣಿಯ ಮ್ಯಾಲಿಂದ ಓದರಿತ ಕುಂಕುಮ, ಓದರಿದ ಕುಂಕುಮ ಅವನ ಹಣಿಗೆ ಹತ್ತಿತ ಶಿವನ.
ಜೀವನ ಹತ್ತಿದ ಜೀವನ
ಭಿಕ್ಷಾ ಮಾಡಿಕೊಂಡು ಹೋದ ಪರಮಾತ್ಮ.
ಆತ್ಮ
ನೀಲಾವತಿ ಅತ್ತಿ ಕೇಳತಾಳೋ ಎಲ್ಲೋ ಜಂಗ,
ಎಲ್ಲೋ ಜಂಗ
ಭಿಕ್ಷಕ ಎಲ್ಲಿ ಹೋಗಿದ್ಯ ಪ್ರೋಗ್ರಾಮ, ಏ ಎಲ್ಲಿ ಹೋಗ್ತಿ ಅಂತ ಅಯ್ಯನ ತರಿಬ್ಯಾಳ, ಎಲ್ಲಿ ಹೋಗ್ತಿ ಅಂತ.
ಎಲ್ಲಿ ಹೋಗ್ತಿ ಅಂತ ಅಯ್ಯನ ತರಿಬ್ಯಾಡ. ಏ ಕಲ್ಲ ತಗೊಂಡಾಳ ಕೈಯಾಗ, ದೌಡಿ ಕಚ್ಚಿ ಹೋದಳ ಅವನ ಮೈ ಮ್ಯಾಗ. ಯಾವತ್ತು ಬರ್ತಿ ಯಾರು ಎಲ್ಲದಾಗ. ಏ ಪತಿವ್ರತ ನೀಲಾವತಿ ಭಕ್ತಿ ಇತ್ತು, ಬೇಡಿ ಬಿಕಾರಿ ಬಡವರ ಮ್ಯಾಗ ಪಾರ್ವತಿ ಲಕ್ಷ್ಮಿ ಸೌಭದ್ರ ಮ್ಯಾಗ. ಏನಾತ್ರಿಪ್ಪ?
ಏನಂತ್ರಿ ಮುಂದ?
ಜಂಗಮ ಬಂದು ಹೇಳ್ತಾನ ನೀಲಾವತಿಗೆ,
ಏನಂತ ಹೇಳ್ತಾರ್ರಿ?
ನನ್ನ ಕಣ್ಣಾಗ್ರೆ ಹುಣ್ಣು ಹುಟ್ಟ್ಯಾವ, ನೆರಿ ಹೊರ್ಯಾರ ನಾನು ನೋಡುವಾರ, ನಾನು ಬಿಟ್ರ ಮೂರು ಫೂಟ ಅಂತ ಜಿಗಿಲಾತ್ಯಾರ.
ಹೌದು ಹೌದಿವ.
ಅವಾಗ ಅಂದಳಕಿ ನೀಲಾವತಿ, ಎಂತ.
ಏನಂತ ತಾಯಿ?